ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಹಸ್ತಪ್ರತಿ ಶಾಸ್ತ್ರ ವಿಭಾಗದಿಂದ ಅಖಿಲ ಕರ್ನಾಟಕ 21ನೇ ಹಸ್ತಪ್ರತಿ ಸಮ್ಮೇಳನವನ್ನು IAS ವಿಶ್ರಾಂತ ಆಯುಕ್ತರಾದ ಶ್ರೀನಿವಾಸ ಆಚಾರ್ಯ PN ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಸಮ್ಮೇಳನಕ್ಕೆ ಚಾಲನೆ ನೀಡಿದರು. ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಜಿ ಜ್ಞಾನಾನಂದ್ ಜಿ ಅವರು ಸಮ್ಮೇಳನ ಸರ್ವ ಅಧ್ಯಕ್ಷರ ನುಡಿಯನ್ನು ನುಡಿದರು. ಸಿರಸಂಗಿಯ ವಿಶ್ವಕರ್ಮ ಸಮಾಜ ವಿಕಾಸ ಸಂಸ್ಥೆ ಅಧ್ಯಕ್ಷರಾದ ಪ್ರೊಫೆಸರ್ PB ಬಡಿಗೇರವರು ಡಾಕ್ಟರ್ ಕೆ ರವೀಂದ್ರನಾಥ್ ಅವರ ಹಸ್ತಪ್ರತಿ ವ್ಯಾಸಂಗ 24 ಸಂಪುಟ ಪುಸ್ತಕವನ್ನು ಬಿಡುಗಡೆಗೊಳಿಸಿದರು. ಹಂಪಿ ಕನ್ನಡ ವಿವಿ ಕುಲಪತಿಗಳಾದ ಡಾಕ್ಟರ್ DV Paramashivamurthy ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಹಸ್ತಪ್ರತಿ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ವೀರೇಶ್ ಬಡಿಗೇರವರು ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಠಾಧಿಪತಿ ಮತ್ತು ಪೀಠಾಧಿಪತಿಗಳ ಒಕ್ಕೂಟ ಹಾಗೂ ವಿಶ್ವಬ್ರಾಹ್ಮಣ ಮೂರು ಜಾವ ಮಠ ಆಲ್ಮೇಲ್ ಸಿಂದಗಿ ಶ್ರೀ ಪರಮಪೂಜ್ಯ ರಾಮಚಂದ್ರ ಸ್ವಾಮೀಜಿಗಳು ಹಾಗೂ ಮುರನಾಳ ಮಳೆ ರಾಜೇಂದ್ರ ಸ್ವಾಮಿ ಮಠದ ಪರಮಪೂಜ್ಯರಾದ ಜಗನ್ನಾಥ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಡಾಕ್ಟರ್ ಚಂದ್ರಶೇಖರ್ ಕಾಳನ್ ಅವರು ನಿರೂಪಿಸಿದರು. ಡಾಕ್ಟರ್ ಲಕ್ಷ್ಮೀಕಾಂತ್ ಪಾಂಚಾಳ್ ಅವರು ವಂದಿಸಿದರು.
ಆ ಸಮಕಾಲೀನ ಪರಂಪರೆಯಲ್ಲಿ ಬಂದಂಥ ಮಠಾಧೀಶರು ಇವರಿಬ್ಬರಿಗೆ ನಾವು ಯಾವುದನ್ನು ಮಠ ಪೀಠ ಅಂತ ಕರಿತೀವೋ ಅದಕ್ಕಿಂತ ಭಿನ್ನವಾಗಿ ಜನಸಾಮಾನ್ಯ ಯಾವುದನ್ನು ತಳ ಸಮುದಾಯಗಳು, ಶ್ರಮ ಸಮುದಾಯಗಳು ಅಂತ ಕರಿತೀವಲ್ಲ, ಅವು ಇವರ ಭಕ್ತರು ಅಂತ ಶ್ರೀಸಾಮಾನ್ಯರನ್ನ ಮೇಲೆತ್ತಕ್ಕಂಥ ಒಂದು ಕೆಲಸವನ್ನು ಅವರು ಕೂಡ ಸಾಮಾಜಿಕ ಜಾಗೃತಿ ಮತ್ತು ಶಿಕ್ಷಣ, ಸಾಮಾಜಿಕ ಶಿಕ್ಷಣವೇ ಸಾಮಾಜಿಕ ಏಳಿಗೆ ಅಂತ ಹೇಳಿ ಇಬ್ಬರು ಕೂಡ ಭಾವಿಸಿ ಬಹಳ ದೊಡ್ಡ ಕೆಲಸವನ್ನ ಮಾಡ್ತಿದ್ದಾರೆ. ಅವರು ಇವತ್ತ ಈ ಉದ್ಘಾಟನೆ ಕಾರ್ಯಕ್ರಮ ವೇದಿಕೆಯಲ್ಲಿ ಉಪಸ್ಥಿತರಿದ್ದರೆ ಜಗನ್ನಾಥ ಮಹಾಸ್ವಾಮಿಗಳನ್ನು ಕೂಡ ನಾನು ಈ ವೇದಿಕೆಗೆ ಮತ್ತು ಕನ್ನಡ ವಿಶ್ವವಿದ್ಯಾಲಯದ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ ಮಾಡ್ತಾ ಇದ್ದೇನೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡು ಈ ವಿಭಾಗ ತಾನು ಹುಟ್ಟಿದಂದಿನಿಂದ ಸಮ್ಮೇಳನಗಳನ್ನ, ವಿಚಾರ ಸಂಕಿರಣಗಳನ್ನ, ಹಸ್ತಪ್ರತಿ ತರಬೇತಿ ಶಿಬಿರಗಳನ್ನ, ಹಳಗನ್ನಡ ತರಬೇತಿ ಶಿಬಿರಗಳನ್ನ, ವಿಶೇಷ ಉಪನ್ಯಾಸಗಳನ್ನ, ಆನ್ಲೈನ್ ಉಪನ್ಯಾಸಗಳನ್ನ, ಹಳೆಯವನ್ನ ವೇದಿಕೆಯ ಮೂಲಕ ವಿದ್ಯಾರ್ಥಿಗಳನ್ನ ಸಬಲೀಕರಣ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಬಂದಿದೆ ಅನ್ನುವಂಥದ್ದು. ಇದುವರೆಗೂ 8,000ಕ್ಕೂ ಹೆಚ್ಚು ಹಸ್ತಪ್ರತಿಗಳನ್ನ ನಾವು ಸಂಗ್ರಹ ಮಾಡಿದ್ದೀವಿ. 4-5 ಹಸ್ತಪ್ರತಿ ಸಂಪುಟಗಳು, ಸೂಚಿಗಳು ಪ್ರಕಟವಾಗಿದ್ದಾವೆ. 79ಕ್ಕೂ ಹೆಚ್ಚು ನಮ್ಮ ವಿಭಾಗದ ಪುಸ್ತಕಗಳು ಪ್ರಕಟ ಆಗಿದ್ದಾವೆ. ಹೀಗಾಗಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಹಸ್ತಪ್ರತಿ ಶಾಸ್ತ್ರ ವಿಭಾಗ ಕರ್ನಾಟಕಕ್ಕೆ ವಿಶೇಷವಾದ ಕೊಡುಗೆಯನ್ನು ಕೊಡುವ ಮೂಲಕ ಕರ್ನಾಟಕದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ವೈಶಿಷ್ಟ್ಯವನ್ನು ಅದು ಪಡೆದುಕೊಂಡಿದೆ ಅನ್ನುವಂಥದ್ದು. ಪ್ರಾಧ್ಯಾಪಕರು ವಿವಿಧ ವಿಶ್ವವಿದ್ಯಾಲಯಗಳ ಕಾಲೇಜುಗಳಲ್ಲಿ ಮಾರ್ಗದರ್ಶಕರಾಗಿ, ಉಪನ್ಯಾಸಕರಾಗಿ ವಿದ್ವತ್ಪೂರ್ಣ ಉಪನ್ಯಾಸಗಳು ಕೊಡುವ ಮೂಲಕ ನಾಡಿನಾದ್ಯಂತ ಕನ್ನಡ ವಿಶ್ವವಿದ್ಯಾಲಯ ಪ್ರಸಾರವಾಗಲು ಬಹುಮುಖ್ಯವಾದ ಪಾತ್ರವನ್ನು ವಹಿಸಿದ್ದಾರೆ. ಅವರಿಗೆ ಹಲವಾರು ಪ್ರಶಸ್ತಿಗಳನ್ನು ಕೂಡ ತಮ್ಮ ಕೆಲಸದ ಮೂಲಕ ಪಡ್ಕೊಂಡಿದ್ದಾರೆ. ಹಾಗಾಗಿ ವಿಭಾಗದ ಬೆಳವಣಿಗೆಯಲ್ಲಿ ವಿಭಾಗದ ಅಧ್ಯಾಪಕರ ಪಾತ್ರ ಬಹುಮುಖ್ಯವಾಗಿದ್ದನ್ನು ಇಲ್ಲಿ ನೆನೆಸಿಕೊಂಡು ಅವರನ್ನು ಕೂಡ ನಾನು ಅಭಿನಂದಿಸಲು ಪ್ರಯತ್ನ ಪಡ್ತೀನಿ ಅಂತ. ಎರಡು ಮಾತು ಹೇಳುವುದಾದ್ರೆ, ನಾವು ಯಾವುದನ್ನ ಪರ್ಯಾಯ ಚಿಂತನೆಗಳು ಅಂತ ಕರೀತಿದ್ದೇವೆ, ಹೊಸ ಚಿಂತನೆಗಳನ್ನು ಕರೀತಿದ್ದೇವೆ, ಅಂತಹ ಚಿಂತನೆಗಳನ್ನು ಕಳೆದ 85 ವರ್ಷ ಈ ಸಾರಿ ಬಹಳಷ್ಟು ವರ್ಷಗಳನ್ನ ಮಾಡ್ಕೊತಾ ಬಂದಿದ್ದಾರೆ. ವಿಶೇಷವಾಗಿ ವೈದಿಕ ಸಾಹಿತ್ಯವನ್ನ ಓದಿಕೊಂಡು, ವೈದಿಕ ಸಾಹಿತ್ಯವನ್ನ ಅರಗಿಸಿಕೊಂಡು, ವೈದಿಕ ಸಾಹಿತಿಗಳು ಅಥವಾ ಸಾಹಿತ್ಯ, ವೈದಿಕೇತರ ಸಾಹಿತ್ಯದ ಮೇಲೆ ಮಾಡಿರ್ತಕ್ಕಂಥ ಹುನ್ನಾರಗಳನ್ನ ಬಹಳ ತೀಕ್ಷ್ಣವಾಗಿ, ಸೂಕ್ಷ್ಮವಾಗಿ, ವಿಶೇಷವಾಗಿ ವಾಸ್ತುಶಾಸ್ತ್ರ, ಶಿಲ್ಪಶಾಸ್ತ್ರ, ಸ್ವರ್ಣಶಿಲ್ಪಶಾಸ್ತ್ರಗಳ ಮೂಲಕ ಉತ್ತರಿಸಿ ದಿಟ್ಟ ಉತ್ತರ ಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ ಜಿ ಜ್ಞಾನಾನಂದ ಅವರು. ನಮಗ ಅವರು ಸಾಂಪ್ರದಾಯಿಕ ವಿದ್ವತ್ ಅಂತ ಕಾಣ್ತಾರೆ, ಆದ್ರೆ ಬಹಳ ಪ್ರಖರ ಚಿಂತಕ. ಅವ್ರು ನೋಡಿದ್ರೆ ಅವ್ರು ಗಡ್ಡ ಬಿಟ್ಕೊಂಡಿದ್ದಾರೆ, ಒಂದು ಸಾಂಪ್ರದಾಯಿಕ ಚಿಂತಕ ಕಾಣಿಸ್ತದೆ. ಆದ್ರೆ ಅವರ ಬರಹಗಳನ್ನ ನಾವು ಗಮನಿಸಿದಾಗ, ಅವರ ಚಿಂತನೆಗಳನ್ನ ನಾವು ಗಮನಿಸಿದಾಗ ಬಹಳ ಪ್ರಖರವಾಗಿರ್ತಕ್ಕಂಥ ಒಂದು ವಾಗ್ಝರಿ ಮತ್ತು ಬರಹ ಅವರಲ್ಲಿ ಕಾಣ್ತದೆ ಅನ್ನುವಂಥದ್ದು. ಸುಮಾರು 13ಕ್ಕಿಂತ ಹೆಚ್ಚು ಭಾಷೆಯನ್ನು ಬಲ್ಲಂಥವ್ರು. ಈ ಶಾಸ್ತ್ರಕೃತಿಗಳು ಇವು ಬರೇ 82 ಪುಸ್ತಕ ಬರೆದಿದ್ದಾರೆ. ಈ 82 ಪುಸ್ತಕಗಳ ಸಂಖ್ಯೆ ಅಲ್ಲ, ಆ 82 ಪುಸ್ತಕ ಹೇಗೆ 19 ಶಾಸ್ತ್ರಕೃತಿಗಳಿದ್ದಾವೆ. ಈ 19 ಶಾಸ್ತ್ರಕೃತಿಗಳು ಸಂಸ್ಕೃತದಿಂದ ಕನ್ನಡಕ್ಕೆ ತಗೊಂಡ್ಬಂದಿದ್ದಾರೆ, ತೆಲುಗಿನಿಂದ ಕನ್ನಡಕ್ಕೆ ತಗೊಂಡ್ಬಂದಿದ್ದಾರೆ. ಆಮೇಲೆ ಪಂಜಾಬಿಯಿಂದ ಅಮೃತ ಅವರ 4 ಕಾದಂಬರಿಗಳನ್ನ ಕನ್ನಡೀಕರಿಸಿದ್ದಾರೆ. ಅಂದ್ರೆ ಪಂಜಾಬಿ, ಹಿಂದಿ, ಕನ್ನಡ, ಸಂಸ್ಕೃತ, ತೆಲುಗು, ಜರ್ಮನ್ ಸ್ವಲ್ಪ ಸ್ವಲ್ಪ ಅವ್ರು ಓದ್ತಿದ್ದಾರೆ. ಹಾಗಾಗಿ 13ಕ್ಕೂ ಹೆಚ್ಚು ಭಾಷೆಗಳಲ್ಲಿ ಅವರು ತಜ್ಞತೆಯನ್ನು ಪಡೆದಿದ್ದಾರೆ. ಅವರು ಏನಾದರೂ ಸಂಶೋಧನೆ ಮಾಡಬೇಕಾದಂತಂದ್ರೆ ಸಂಸ್ಕೃತ, ತೆಲುಗು, ಅವರು ಮಹಾಭಾರತಗಳಲ್ಲಿ ಶಿಲ್ಪ ಮತ್ತು ಶಿಲ್ಪಿ ಅಂತ ಕುರಿತು ನಮ್ಮಲ್ಲೇ ಡಿಲೀಟ್ ಪದವಿ. ಆ ಪುಸ್ತಕದ ಕೊನೆಯ ಟಿಪ್ಪಣಿ ಮೇಲೆ ಒಂದೊಂದು PhD ಮಾಡ್ಬೋದು. ಅಷ್ಟು ಆಕರ ಸಾಮಗ್ರಿಗಳನ್ನ ಬೇರೆ ಬೇರೆ ಮೂಲಗಳ ಮೂಲಕ ತಂದು ಅವರು ಗ್ರಂಥ ಸಂಪಾದನೆಯಲ್ಲಿ ಮಾಡ್ತಕ್ಕಂಥ ಕೆಲಸ ಆಗ್ಬೋದು, ಸಂಶೋಧನೆ ಮಾಡ್ತಕ್ಕಂಥ ಆಗ್ಬೋದು ಮತ್ತು ಸಂಶೋಧನೆ ವ್ಯಾಖ್ಯಾನ ಮಾಡ್ತಕ್ಕಂಥ ಭಾಗ. ಆ ಕನ್ನಡ ಮಹಾಭಾರತಗಳಲ್ಲಿ ಶಿಲ್ಪ ಮತ್ತು ಶಿಲ್ಪಕೃತಿಯ ಮುಖ್ಯ ಉದ್ದೇಶ ಅವರ ಆರಂಭದಲ್ಲಿ ಅವರು ವಿಶೇಷವಾಗಿರ್ತಕ್ಕಂಥ ಒಂದು ಸಂಶೋಧನಾ ವೈಧಾನಿಕತೆ ಇದೆ. ಆ ಸಂಶೋಧನಾ ವೈಧಾನಿಕತೆ ಯಾವುದಂತಂದ್ರೆ, ತಾವು ಯಾವ ವಿಚಾರಗಳನ್ನು ಎತ್ತಿಕೊಳ್ತಾರೋ ಆ ವಿಚಾರಗಳನ್ನು ಅನುಮಾನಿಸ್ತಕ್ಕಂಥದ್ದು. ಆ ಮಹಾಭಾರತ ಕಥೆ ಬರೆಯುವ ಸಂದರ್ಭದಲ್ಲಿ ಮಹಾಭಾರತದಲ್ಲಿ ಕುರುಕ್ಷೇತ್ರ ಯುದ್ಧ ಆಯಿತೋ ಇಲ್ವೋ, ಆ ಯುದ್ಧ ಆಗಿದ್ರೆ ಯಾವ ಕಾಲಘಟ್ಟದಲ್ಲಿ ಆಯಿತು, ಆ ಯುದ್ಧ ಮುಗಿದ ಯಾವ ಕಾಲಘಟ್ಟದಲ್ಲಿ ಮಹಾಭಾರತ ಬರೆಯಲ್ಪಟ್ಟಿತು, ಅದು ಮಹಾಭಾರತ ಬರೆಯಲ್ಪಟ್ಟಾಗ ಅದರ ಆರಂಭ ಹೇಗಿತ್ತು, ಅದರ ರೀತಿ ಹೇಗಿತ್ತು, ಬರಬರ್ತಾ ಅದು ಹೇಗೆ ಬೆಳೀತಾ ಹೋತು ಅನ್ನೋದನ್ನ ಬಹಳ ದೊಡ್ಡ ಚರ್ಚೆಯನ್ನು ತಗೊಂಡ್ಬರ್ತಾರೆ. ಅಲ್ಲಿ ಮಹಾಭಾರತದ ಕಥೆಯನ್ನ ಎಲ್ಲಿ ಟಚ್ ಮಾಡಲ್ಲ ಅವರು. ಮಹಾಭಾರತ ಯಾವ್ದನ್ನ ಯುದ್ಧ ಅಂತ ಕರಿತೀವೋ, ಕೌರವರು ಪಾಂಡವರು ಅಂತ ಕರಿತೀರೋ, ಅಲ್ಲಿ ಎಲ್ಲಿ ಅದನ್ನ ಟಚ್ ಮಾಡದೆ ಮಹಾಭಾರತದ ಕಥೆಯ ಹಿಂದೆ ಅಡಗಿರ್ತಕ್ಕಂಥ ಸೈನ್ಸ್ ಅಂಡ್ ಟೆಕ್ನಾಲಜಿ ಬಗ್ಗೆ ಮಾತಾಡ್ತಾರೆ.
ಆಗಿನ ನಮಗೆ ಎಲ್ಲರಿಗೂ ಗೊತ್ತಿದೆ, ಮಯ ಮಂಟಪದ ಬಗ್ಗೆ ನಮ್ಗೆ ಕಲ್ಪನೆ ಇದೆ. ಆಗಿನ ಶಿಲ್ಪಿಗಳು 3D ತಂತ್ರಜ್ಞಾನವನ್ನ, 3D ತಂತ್ರ ನಮ್ಗೆ ಗೊತ್ತಿದೆ, ದುರ್ಯೋಧನ ನೀರನ್ನು ಕಾರಿಡುವಂಥದ್ದಾಗಲಿ, ಪಂಚೆ ಎತ್ತುವಂಥದ್ದಾಗಲಿ, ಕನ್ನಡಿ ಅಂತ ಹೇಳಿ ಭ್ರಮೆ ಆಗ್ತಕ್ಕಂಥದ್ದನ್ನ ಆ ಕಾಲದ ಶಿಲ್ಪ ಸಂಸ್ಕೃತಿ ಎಷ್ಟು ಶ್ರೀಮಂತವಾಗಿತ್ತು ಅನ್ನೋದನ್ನ ಬೇರೆ ಬೇರೆ ಆಕರಗಳ ಮೂಲಕ ಅವರು ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡುವ ಮೂಲಕ ಮಹಾಭಾರತದ ಕಥೆಗೆ ಆ ಯಾವುದನ್ನ ಯುದ್ಧಪೂರ್ವ ಕೃತಿ ಅಂತ ಕರಿತೀವೋ ಅದಕ್ಕಿಂತ ಭಿನ್ನವಾಗಿರ್ತಕ್ಕಂಥ ಶಿಲ್ಪ ಸಂಸ್ಕೃತಿ ಮೂಲಕ ಅಥವಾ ಯಾವುದನ್ನ ಸೈನ್ಸ್ ಅಂಡ್ ಟೆಕ್ನಾಲಜಿ ಅಂತ ಇವತ್ತು ಕರಿತೀವೋ ಆ ಸೈನ್ಸ್ ಅಂಡ್ ಟೆಕ್ನಾಲಜಿ ಬಗ್ಗೆ ಮಾತಾಡ್ತಾರೆ. ಅಲ್ಲಿ ಮೆಟಲರ್ಜಿ ಬಗ್ಗೆ ಮಾತಾಡ್ತಾರೆ. ಹೌದು, ಅಗ್ನಿ ಅಸ್ತ್ರ ಬಿಟ್ಟ ತಕ್ಷಣ ವರುಣಾಸ್ತ್ರ ಬಿಡಬೇಕು, ಇನ್ನೊಂದು ಅಸ್ತ್ರ ಬಿಡಬೇಕು, ಮತ್ತೊಂದು ಅಸ್ತ್ರ. ಈ ಅಸ್ತ್ರಗಳು ಹೇಗೆ ಶಿಲ್ಪಿಗಳಿಗೆ ಗೊತ್ತಿದ್ದು, ಯಾವ ಅಸ್ತ್ರ ಬಿಟ್ಟ ಮೇಲೆ ಪ್ರತಿರೋಧಕ್ಕೆ ಯಾವ ಅಸ್ತ್ರ ಬಿಡಬೇಕು, ಆಗಿನ ಕಾಲದ ಒಂದು ರಸಾಯನ ವಿಜ್ಞಾನ ಮೆಟಲರ್ಜಿ ಅಂತ ಯಾವ್ದು ಕರಿತೀವೋ ಮಹಾಭಾರತದಲ್ಲಿ ದೊಡ್ಡ ಮಟ್ಟದ ಒಂದು ಮೆಟಲರ್ಜಿ ಅನ್ನುವಂಥದ್ದು ಬಳಕೆ ಇತ್ತು ಅನ್ನೋದನ್ನ ಅವ್ರು ಬಹಳ ಅದನ್ನ ಚರ್ಚೆಯಲ್ಲಿ ಮುನ್ನೆಲೆ ತಗೊಂಡ್ಬರ್ತಾರೆ ಅನ್ನುವಂಥದ್ದು. ಹಾಗೆ ಸಿಂಧೂ ಸಂಸ್ಕೃತಿಯಲ್ಲಿ ಎತ್ತಿ ಕೈ ಬಿಟ್ಟಂತ ಪ್ರಶ್ನೆಗಳನ್ನ ಅವರು ಶಿಲ್ಪಶಾಸ್ತ್ರದ ಮೂಲಕ ಉತ್ತರಿಸ್ತಾರೆ. ಒಂದೇ ಉದಾಹರಣೆ ನಾನು ಹೇಳುವುದಾದ್ರೆ, ಯಾವುದನ್ನ ನಾವು ಸಿಂಧೂ ಸಂಸ್ಕೃತಿ ನಮ್ಮ ಅತ್ಯಂತ ಉನ್ನತ ನಾಗರಿಕತೆ ಅಂತ ಕರಿತೀವೋ ಆ ನಾಗರಿಕತೆಯ 5000 ವರ್ಷಗಳ ಪೂರ್ವದಲ್ಲಿ ಸೈಂಧವ ಸಂಸ್ಕೃತಿ ಇತ್ತು ಅನ್ನೋದನ್ನ ಪ್ರತಿಮಾಶಾಸ್ತ್ರದ ಮೂಲಕ ನಿರೂಪಣೆ ಮಾಡ್ತಾರೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅಂದ್ರೆ ಸಿಂಧೂ ನಾಗರಿಕತೆ ಪೂರ್ವ 5000 ವರ್ಷದಲ್ಲಿ ಸೈಂಧವ ಸಂಸ್ಕೃತಿ ಇತ್ತು ಅನ್ನೋದನ್ನ ಅವರು ಪ್ರತಿಮಾಶಾಸ್ತ್ರದ ಮೂಲಕ ಅದನ್ನ ಪ್ರೂವ್ ಮಾಡ್ತಾರೆ ಮತ್ತು ಅದಕ್ಕೆ ಸಾಕಷ್ಟು ಆಕರಗಳನ್ನು ಕೊಟ್ಟಿದ್ದಾರೆ. ಹಾಗೆ ತ್ರಿಶೀರ್ಷ ಮೂರ್ತಿ ಸಿಕ್ಕಿದೆ. ಆ ತ್ರಿಶೀರ್ಷ ಮೂರ್ತಿ ಬಗ್ಗೆ ಸ್ವರ್ಣ ಶಿಲ್ಪದ ಶಾಸ್ತ್ರದ ಮೂಲಕ ಉತ್ತರ ಕೊಡ್ತಾರೆ. ಅದು ಏನಾಗಿತ್ತು ಅಂತಂದ್ರೆ ಕಿರೀಟವೂ ಆಗಿತ್ತು ಮತ್ತು ಆಯುಧವೂ ಆಗಿತ್ತು ಅನ್ನುವಂಥದ್ದು. ಮನುಷ್ಯನಿಗಾಗಿ ಇನ್ನೂ ಯುದ್ಧ ಕಲೆ ಗೊತ್ತಿರಲಿಲ್ಲ, ಆತ ಗೂಳಿ ತರ ಗುಮ್ತಿದ್ದ, ಹಾಗಾಗಿ ಅದು ಕಿರೀಟವೂ ಆದ ಹಾಗೆ ಅದು ಯುದ್ಧದ ಒಂದು ಅಸ್ತ್ರವೂ ಆಗಿತ್ತು ಅಂದ್ರೆ ಹೀಗೆ ಹೇಳ್ತಾರೆ. ಹೀಗೆ ಬಹಳಷ್ಟು ಹೇಳ್ಕೊತ ಹೋಗುದು, ಹೊಸ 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 ವಿಚಾರಗಳನ್ನ ಅವರು ಚರ್ಚೆ ತಗೊಂಡ್ಬರ್ತಾರೆ. ಎತ್ತಿ ಕೈ ಬಿಟ್ಟು ಪುರಾತತ್ವಜ್ಞರು ಬೇರೆ ಬೇರೆ ಎತ್ತಿ ಕೈ ಬಿಟ್ಟಂತ ಪ್ರಶ್ನೆಗಳನ್ನು ತಗೊಂಡವರು ಚರ್ಚೆ ಮಾಡೋದನ್ನ ನೋಡ್ಬೋದು ಅನ್ನೋದು. ಹಾಗಾಗಿ ಈ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಇಷ್ಟು ಕೆಲಸ ಇನ್ನು ಬೇಕಾದಷ್ಟು ನಾನು ಮಾತಾಡುವುದರ ಬಗ್ಗೆ ಇಷ್ಟು ಹೊಸ ಹೊಸ ಕೆಲಸ ಮಾಡಿದಂಥವ್ರನ್ನ ಈ ಸಮ್ಮೇಳನ ಸರ್ವಾಧ್ಯಕ್ಷರು ಮಾಡ್ಬೇಕಂತ ಹೇಳಿ ವಿಭಾಗದಲ್ಲಿ ನಾನು ಪ್ರಸ್ತಾಪ ಮಾಡಿದಾಗ ವಿಭಾಗದ ಸ್ನೇಹಿತರು ಬಹಳ ಪ್ರೀತಿಯಿಂದ ಒಪ್ಪಿಕೊಂಡು ಅದನ್ನ ಇವತ್ತು ಆಗು ಮಾಡಿಕೊಟ್ಟಿದ್ದಾರೆ. ಹಾಗೆ ಬಂದಂಥ ಸರಿಗೂ ಮತ್ತು ಅದಕ್ಕೆ ಅನುಕೂಲ ಮಾಡಿಕೊಟ್ಟಂಥ ವಿಭಾಗದ ಎಲ್ಲ ಸ್ನೇಹಿತರಿಗೂ ನಾನು ಇಲ್ಲೊಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ ಅಂತ. ಕನ್ನಡಕ್ಕೆ ಬಹಳ ಅಪರಿಚಿತವಾದ, ಬಹಳ ಕಡಿಮೆ ನೆಲೆಯಲ್ಲಿ ಚರ್ಚಿತವಾಗಿರ್ತಕ್ಕಂಥ ಒಬ್ಬ ವಿದ್ವಾಂಸ ಬಹಳ ದೊಡ್ಡ ಕೆಲಸ ಮಾಡಿದ್ರು. ಅವರು ಕೂಡ ಒಂಥರ ಶಂಭಾ ಜೋಶಿ ಹಿನ್ನೆಲೆಯ ಒಂದು ಸಂಶೋಧನೆ. ಅವರು ಒಂದು ಯಾವುದನ್ನು ನಾವು ಇವತ್ತ ಬೇರೆ ಬೇರೆ ಹಿನ್ನೆಲೆಯಲ್ಲಿ ಚರ್ಚೆ ಮಾಡ್ತಿದ್ದೀವಲ್ಲ, ಅದು ವಿಶೇಷವಾಗಿ ಮೌನೇಶ್ವರ ವಚನಗಳು ಸಿಗಲಿಕ್ಕೆ, ಕನ್ನಡದಲ್ಲಿ ಸಿಗಲಿಕ್ಕೆ ಫ.ಗು ಹಳಪಟ್ಟಿಯವರ ಮೂಲಕ ಪ್ರೇರಣೆ ಪಡೆದು ಜೀವನ ಮಸೂದೆ ಅವರು ಬಹಳ ದೊಡ್ಡ ಪ್ರಮಾಣದ ಸುಮಾರು 898 ವಚನಗಳನ್ನ ಶೋಧ ಮಾಡ್ತಾರೆ ಅನ್ನುವಂಥದ್ದು.
ಜೀವಣ್ಣ ಮಸ್ಲೆಯವರ ಒಂದು ವೈಧಾನಿಕತೆ ಅಂದ್ರೆ ಕುಲಮೂಲ ಸಿದ್ಧಾಂತಗಳು ಅಂತ ಯಾವ್ದು ಕರೀತು, ಕುಲಗಳ ಮೂಲಕ ಅವರು ಕೂಡ ಮಹಾಭಾರತ ಕಥೆಯನ್ನ ಅವೈದಿಕ ಹಿನ್ನೆಲೆಯಲ್ಲಿ ಚರ್ಚೆ ಮಾಡ್ತಾರೆ. ಅವೈದಿಕ ಹಿನ್ನೆಲೆಯಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾರೆ. ಅಂದ್ರೆ ಮಹಾಭಾರತ ನಡೀಲಿಕ್ಕೆ ಕಾರಣ ಏನಂತಂದ್ರೆ ಮತ್ತೆ ಅವ್ರು ಹೇಳುವಂಥದ್ದು ಕಬ್ಬಿಣದ ತಂತ್ರಜ್ಞಾನ ಅನ್ನುವಂಥದ್ದು. ನಾವು ಯಾವ್ದಾದ್ರು ಮಹಾಭಾರತದ ಕಥೆ ಕೇಳಿದ್ರೆ ಇಲ್ಲ, ಅದಕ್ಕೆ ನಡೆದಿರ್ತಕ್ಕಂಥಲ್ಲ. ಒಂದು ಕಬ್ಬಿಣ, ರಾವಣ ಬಹಳ ದೊಡ್ಡ ಮೆಟಲರ್ಜಿಸ್ಟ್ ಆಗಿದ್ದ, ಕಬ್ಬಿಣವನ್ನ ಪಡೀಲೋಸ್ಕರ ಈ ಯುದ್ಧ ನಡೀತು ಅನ್ನೋದನ್ನ ಬಹಳ ದೊಡ್ಡ ಬೇರೆ ಬೇರೆ ಚರ್ಚೆ ಮಾಡ್ತಾರೆ. ಹಾಗೆ ಸೀತಾಮಾತೆಗೆ ಯಾಕೆ ಮಾತೆ ಕರಿಬೇಕು ಅಂತ ಅವರು ಒಂದು ಪ್ರಶ್ನೆ ಮಾಡ್ತಾರೆ. ಯಾಕಂತಂದ್ರೆ ಯಾವುದು ತಾಯ್ತನದ ಭಾಗ ಆಗಿತ್ತು ಅಂತ ಭಾಗವನ್ನ ಅಣ್ಣ ತಮ್ಮ ಹಾಳು ಮಾಡಿದಾಗ ಸೀತೆ ಯಾಕೆ ಪ್ರಶ್ನೆ ಮಾಡಲಿಲ್ಲ, ಹಾಗಾಗಿ ಸೀತೆಗೆ ಯಾಕೆ ಮಾತೆ ಅಂತ ಕರಿಬೇಕು ಅನ್ನೋದ್ರಿಂದ ಹಲವಾರು ಪ್ರಶ್ನೆಗಳನ್ನು ಅವರು ರಾಮಾಯಣದಲ್ಲಿ ವಿಶ್ವಕರ್ಣ ಮೂರು ಸಂಪುಟದಲ್ಲಿ ತಗೊಂಡ್ಬಂದಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ಅವರು ಎತ್ತುವ ಪ್ರಶ್ನೆಗಳು ಬೇಕಾದಷ್ಟು ಒಂದು ಹೊಸ ಹೊಸ ಪ್ರಶ್ನೆಗಳು, ಬಸವಣ್ಣನವರ ಮೂಲದ ಬಗ್ಗೆ ಅವ್ರು ಮಾತಾಡ್ತಕ್ಕಂಥ ಇರ್ಬೋದು, ಶಂಕರಾಚಾರ್ಯರ ಮೂಲದ ಬಗ್ಗೆ ಮಾತಾಡ್ತಕ್ಕಂಥ ಇರ್ಬೋದು, ಹಾಗೆ ರಾಮಾಯಣ ಮತ್ತು ಮಹಾಭಾರತಗಳ ಬಗ್ಗೆ ಅವರು ಎತ್ತುವ ಪ್ರಶ್ನೆಗಳಾಗ್ಬೋದು. ಅವರು ಇಬ್ಬರು, ಒಬ್ಬರು ವೈದಿಕ ನೆಲೆ ಹಿನ್ನೆಲೆ ಮಾತಾಡಿ, ಇನ್ನೊಬ್ಬರು ಅವೈದಿಕ ನೆಲೆ ಮಾತಾಡೋ ಮೂಲಕ ವೈದಿಕೀಕರಣದ ನೆಲೆಗಳು ಇಡೀ ಭಾರತೀಯ ಶಿಲ್ಪಶಾಸ್ತ್ರದ ಮೇಲೆ ಅಥವಾ ಕರ್ನಾಟಕದ ಶಿಲ್ಪ ಸಂಸ್ಕೃತಿಯ ಮೇಲೆ ಏನು ಪರಿಣಾಮ ಬೀರಿತ್ತು, ಯಾವುದನ್ನು ಇವರು ಮುಚ್ಚಿಟ್ರು, ಯಾವ್ದು ಇರಬೇಕಾಗಿತ್ತು ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ಅವರು ಸಂಶೋಧನೆ ಮಾಡಿದ್ದಾರೆ ಅನ್ನೋದನ್ನ ನಾವು ಗಮನಿಸಬೇಕು ಅನ್ನುವಂಥದ್ದು. ಹೀಗೆ ಇಬ್ಬರು ಮಹತ್ವದ ವಿದ್ವಾಂಸರನ್ನ ಮತ್ತು ಎಲೆಮರೆಯ ಕಾಯಿ ಒಂದು ವಿದ್ವಾಂಸರನ್ನ ಈ ಸಭೆಯಲ್ಲಿ ಚರ್ಚಿಸಬೇಕು. ಅವರು ಎತ್ತಿದಂತಹ ಪ್ರಶ್ನೆಗಳು ಅಕಾಡೆಮಿಕ್ ವಲಯದಲ್ಲಿ ಚರ್ಚೆಯಾಗಿ ಆ ಸರಿ ತಪ್ಪುಗಳನ್ನು ನಾವು ಗಮನಿಸಬಹುದು ಅನ್ನೋ ಕಾರಣಕ್ಕೋಸ್ಕರ ಈ ಎರಡು ಗೋಷ್ಠಿಯನ್ನ ಇಟ್ಕೊಂಡಿದ್ದೇವೆ. ಹಾಗಾಗಿ ಈ ಎರಡು ಗೋಷ್ಠಿಗಳಲ್ಲಿ 2 ದಿವಸ ಬೇರೆ ಬೇರೆ ವಿದ್ವಾಂಸರು ತಮ್ಮ ಪ್ರಬಂಧಗಳನ್ನ ಮಂಡಿಸ್ತಾ ಇದ್ದಾರೆ. ಅವರನ್ನು ಕೂಡ ಸ್ಮರಿಸಿಕೊಳ್ತಾ ಈ ಕಾರ್ಯಕ್ರಮ ನಡೆಯಲು ಅಂತ ನನ್ನ ವಿಶೇಷವಾಗಿ ನನ್ನ ಹಸ್ತಪ್ರತಿಶಾಸ್ತ್ರದ ವಿಭಾಗಗಳು ಮತ್ತು ದೃಶ್ಯಕಲಾ ವಿಭಾಗದ ವಿದ್ಯಾರ್ಥಿಗಳು ಇವತ್ತಲ್ಲಿ ಜ್ಞಾನಾನಂದ ಅವರ ಚಿತ್ರ ಬಿಡಿಸಿದ್ದಾರೆ. ಬೆಳಿಗ್ಗೆ 5 ಗಂಟೆಗೆ ಬಂದು ಇಷ್ಟೊತ್ತನ
ದೀಪ ಬೆಳಗಿಸುವುದರ ಮೂಲಕ ಅಖಿಲ ಕರ್ನಾಟಕ 21ನೇ ಹಸ್ತಪ್ರತಿ ಸಮ್ಮೇಳನ ಈಗ ಉದ್ಘಾಟನೆಗೊಳ್ತಾ ಇದೆ.
ಕನ್ನಡ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಭಾಷೆ, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಿಸಿದ ಎಲ್ಲ ಸ್ತರಗಳ, ಎಲ್ಲ ಆಯಾಮಗಳ, ಎಲ್ಲ ವಿಧವಾದ ವಿಶೇಷ ಅಧ್ಯಯನ ಮಾಡಲಿಕ್ಕೆ ವಿವಿಧ ಇಲಾಖೆಗಳನ್ನು ಸೃಷ್ಟಿಸಿ ನಮ್ಮ ಯುವ ಜನತೆಯಲ್ಲೂ ಕೂಡ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಸಂಶೋಧನೆ ಮಾಡೋದಕ್ಕೆ ಪ್ರೋತ್ಸಾಹಿಸ್ತಾ ಇರ್ತಾರೆ. ಆಕಾರಗಳು ಎಲ್ಲ ನಾಗರಿಕತೆಗಳ ಇತಿಹಾಸ ಈ ಹಸ್ತಪ್ರತಿಗಳ ಲಭ್ಯದಿಂದ ಆಗಿದೆ. ಮೆಸೊಪಟೋಮಿಯಾ ಇರ್ಬೋದು, ಈಜಿಪ್ಟಿನ ನಾಗರಿಕತೆ ಇರ್ಬೋದು, ಚೀನಾ ದೇಶದ ನಾಗರಿಕತೆ ಇರ್ಬೋದು, ಅಥವಾ ಭಾರತ ದೇಶದಲ್ಲಿ, ಇಂಡಿಯಾ ದೇಶದಲ್ಲಿರುವ ನಾಗರಿಕತೆಗಳಿರ್ಬೋದು, ಇಂಡಸ್ ವ್ಯಾಲಿಯಿಂದ ಹಿಡಿದು ಒಂದಲ್ಲ ಒಂದು ವಿಧದಲ್ಲಿ, ಒಂದಲ್ಲ ವಿಧದಲ್ಲಿ ವ್ಯತ್ಯಾಸ ಏನು ಅಂದರೆ, ನಾವು ಸ್ಮಾರಕ, ಶಾಸನ ಮುಂತಾದ ಆಕರಗಳನ್ನು ನೋಡಿ ಇತಿಹಾಸ ಬರೆಯುವಾಗ ನಮ್ಮ ಪ್ರಿಸಂಪ್ಷನ್ಸ್ಗೆ ತುಂಬ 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 ಸ್ಕೋಪ್ ಇರುತ್ತೆ. ಆದರೆ ಲಿಖಿತವಾಗಿ ಬರೆದಿರ್ತಕ್ಕಂತಹ ಆಧಾರಗಳು ಲಭ್ಯವಾದಾಗ ವಾಸ್ತವಿಕತೆಗೆ ಹತ್ತಿರ ಇರ್ತವೆ.
ಸಂಪಾದಕರು, ಹಿರಿಯ ಸಂಶೋಧಕರಾದ ಡಾಕ್ಟರ್ ಕೆ.
ಇರ್ತಕ್ಕಂತಹ ಒಂದು ಕನ್ನಡಿಯನ್ನು ಹಿಡಿತಕ್ಕಂತಹದ್ದು, ಇದು ಹೀಗಲ್ಲ ಇದು ಹೀಗೆ ಅಂತಕ್ಕಂಥದ್ದು. ಕಾರಣ ಏನು ಅಂದ್ರೆ, ಹಸ್ತಪ್ರತಿಗಳಲ್ಲಿ ಇರ್ತಕ್ಕಂತಹ ಸಾಹಿತ್ಯ ಏನಿದೆ ಅಥವಾ ಚರಿತ್ರೆ ಏನಿದೆ, ಅದು ತನ್ನಲ್ಲಿ ಒಂದು ಕೃತಿಯ ವಿಮರ್ಶೆ ಮಾಡಬೇಕಾದ್ರೆ, ಒಂದು ಕಾಲ ನಿರ್ಣಯ ಮಾಡಬೇಕಾದ್ರೆ ನಾವು ಸಾಮಾನ್ಯವಾಗಿ ಅದಕ್ಕೆ ಇಂಟರ್ನಲ್ ಸೋರ್ಸಸ್ ಮತ್ತು ಎಕ್ಸ್ಟರ್ನಲ್ ಸೋರ್ಸಸ್ ಅಂತ ಹೇಳಿ ಆ ಕೃತಿಯೇ ನೀಡತಕ್ಕಂಥ, ಕೃತಿಯೇ ಮಾತನಾಡುತ್ತದೆ ಆ ಕಾಲದ ಒಂದು ಸಾಹಿತ್ಯವನ್ನ, ಜನಜೀವನವನ್ನ, ಸಂಸ್ಕೃತಿಯನ್ನ, ಪರಂಪರೆಯನ್ನ, ಸಂಪ್ರದಾಯಗಳನ್ನ, ಆಚಾರ ವಿಚಾರಗಳನ್ನ ತಿಳಿಸಿಕೊಡ್ತಕ್ಕಂಥ ಏನು ಆ ಒಂದು ಹಸ್ತಪ್ರತಿಯಲ್ಲಿ ಹುದುಗಿರ್ತಕ್ಕಂಥ ವಿಚಾರಗಳನ್ನ ಮುಚ್ಚಿ ಹಾಕ್ತಕ್ಕಂತಹ ಪ್ರಯತ್ನ ಈ ದೇಶದಲ್ಲಿನೂ ಕೂಡ ನಡೀತು. ಸಾಮಾನ್ಯವಾಗಿ ನಾವು ಓದ್ತಕ್ಕಂಥ ಇತಿಹಾಸದಲ್ಲಿನೂ ಕೂಡ ಹಾಗಿದೆ. ನಮ್ಮ ಹಿಸ್ಟ್ರಿ ಈ ಹೆಚ್ಚು ಕಡಿಮೆ ಪಾರ್ಷಿಯಲ್ ಆಗಿರ್ತಕ್ಕಂಥ, some portion of the history has been distorted totally. ನಮಗೆ ಕೊಡ್ತಕ್ಕಂಥದ್ದು ಬೇರೆ ಬೇರೆನೇ ಇರ್ತಕ್ಕಂಥದ್ದು. ಇತಿಹಾಸದ ರಚನೆ ಹೇಗಾಗ್ತದೆ ಅನ್ನೋದಕ್ಕೊಬ್ಬ ಸಾಹಿತಿ ಹೇಳ್ತಾನೆ, "History is written in the battlefield" ಅಂತಕ್ಕಂಥ. ರಣರಂಗದಲ್ಲಿ ಯಾರು ಗೆಲ್ಲುತ್ತಾರೋ ಅವರು ಇತಿಹಾಸವನ್ನ ನಿರ್ಮಿಸುತ್ತಾರೆ. ಆದರೆ ಈ ಸೋತಿರ್ತಕ್ಕಂತಹ ವ್ಯಕ್ತಿಯ ಇತಿಹಾಸ, ಚರಿತ್ರೆ ಇಂಥ ಹಸ್ತಪ್ರತಿಗಳ ಮುಖಾಂತರ ನಮಗೆ ನಿವೇದಿಸಲ್ಪಡ್ತದೆ. ಅಂಥ ಒಂದು ಕಾರ್ಯವನ್ನ ಮಾಡುವುದರ ಮುಖಾಂತರ ಈ ಕನ್ನಡದ ಒಂದು ಸಂಪನ್ನವಾಗಿರ್ತಕ್ಕಂತಹ ಸುಸಂಸ್ಕೃತ ಸಂಸ್ಕೃತಿಯ ಪರಿಚಯವನ್ನು ಮಾಡುವಂತಹ ನಿಟ್ಟಿನಲ್ಲಿ ಈ ಹಸ್ತಪ್ರತಿಗಳು ನಮಗೆ ನೆರವಾಗ್ತಕ್ಕಂತಹದ್ದು ಯಾವ ದೃಷ್ಟಿಯಿಂದ ಅದು ನಮಗೆ ಎಷ್ಟೊಂದು ಪ್ರಮಾಣದಲ್ಲಿ ನೆರವಾಗಿದ್ದಾವೆ, ಪೂರಕವಾಗಿದ್ದಾವೆ ಅಂತಕ್ಕಂತಹದ್ದನ್ನ ಪದೇ ಪದೇ ನಮ್ಮ ಜನರಿಗೆ ತಿಳಿಸಿಕೊಡ್ಬೇಕಾಗಿರ್ತಕ್ಕಂಥ.
ಮೊಟ್ಟ ಮೊದಲು ಪ್ರಪಂಚಕ್ಕೆ ಶಿಲ್ಪಶಾಸ್ತ್ರ ಹಸ್ತಪ್ರತಿ ಸಿಕ್ಕಿದ್ದು ಮಾನಸಾರ ಅಂತ. ನಮ್ಮಲ್ಲಿ ಪ್ರಸನ್ನಕುಮಾರಾಚಾರ್ಯ ಅಂತ ಅಲಹಾಬಾದ್ ಯೂನಿವರ್ಸಿಟಿಯ ಸಂಸ್ಕೃತ ಪ್ರೊಫೆಸರ್ ಅವರು ತಗೊಂಡು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ತಮ್ಮ PhD ಈ ರೀತಿ ಎಲ್ಲಕ್ಕೂ ತಗೊಂಡು ಕೆಲಸ ಮಾಡಿ ಅದನ್ನು ಮೊಟ್ಟ ಮೊದಲು ಶಿಲ್ಪಶಾಸ್ತ್ರ ಅಂತ ಹೇಳಿದರು.
ಆ ಶಿಲ್ಪಶಾಸ್ತ್ರದ ಕಥೆ ಹೇಳಬೇಕು ನಾನು. ಇದು 1934ರಲ್ಲಿ ಕಾಶಿ ವಿದ್ವಾಂಸರು ಒಬ್ಬರು ತಗೊಂಡು ಅದಕ್ಕೆ ಚಿತ್ರಗಳು ಬರೆಯೋದು ಹೇಗೆ ಅಂತ ಯೋಚನೆ ಮಾಡಿದರು. ಸಂಸ್ಕೃತ ಅಂದಾಗಲೇ ಸ್ವಲ್ಪ ಕಷ್ಟ. ಅದರಲ್ಲಿ ಸಂಸ್ಕೃತಕ್ಕೆ ಚಿತ್ರ ಬರೆಯೋದು ಹೇಗೆ, ಚಿತ್ರದಲ್ಲಿ ಏನಿರುತ್ತೆ, ಹೇಗಿರುತ್ತೆ, ಅವರು ಭಾರತ ಆದ್ಯಂತ ಹುಡುಕಿದ್ದಾರೆ. ಪಾಪ ಅಷ್ಟಿಷ್ಟು ಅಂತಲ್ಲ, ಪ್ರೊಫೆಸರ್ ಅಂತ ಹೊರೆ ಹೊತ್ತದ್ದಕ್ಕೆ ಎಲ್ಲ ಊರುಗಳು ಎಲ್ಲ ದೇಶಗಳು ಸಂಚಾರ ಮಾಡಿದ್ರು. ಅಲ್ಲಿ ಅವ್ರಿಗೆ ಸಿಕ್ಕಿದ್ದು ಏನು, 4 ಚಿತ್ರ ಬರೀತೀನಿ ಅಂತ ಉತ್ತರ ಕೊಡುವಂಥ ಒಬ್ಬರು ಸಿಕ್ಕಿದ್ದು ಮೈಸೂರಿನ ಏನು ಸಿದ್ಧಲಿಂಗ ಸ್ವಾಮಿಗಳಿದ್ದಲ್ಲ ಅವರು. ಸನ್ಯಾಸಿಯಾದ ಒಬ್ಬ ವಿದ್ವಾಂಸ ಶಿಲ್ಪಿಯಾಗಿದ್ದು ನಿಮಗೆ ಚಿತ್ರ ಬರ್ಕೊಡ್ತೀನಿ ಅಂತ ಧೈರ್ಯದಿಂದ ಹೇಳಿದ್ದು ಭಾರತದಲ್ಲಿ ಒಬ್ಬರು. ಅಂದರೆ ಅದು ಎಂಥ ವಿಚಿತ್ರವಾದ ವಿಷಯ, ಎಂಥ ಇದು ಅಂತ ಗೊತ್ತಾಯಿತು ಅವರಿಗೆ. ಅವರು ಕೂಡ ಪೂರ್ತಿ ಬರೀತೀನಿ ಅಂತ ಹೇಳಿಲ್ಲ. ಅವರು ಒಪ್ಕೊಂಡು ಸುಮಾರು 10-12 ವರ್ಷ ಕಷ್ಟಪಟ್ಟದ್ದಕ್ಕೆ 21 ಚಿತ್ರ ಬರ್ಕೊಟ್ಟಿದ್ದಾರೆ, ರೇಖಾಚಿತ್ರಗಳು. ಆ ಪುಸ್ತಕ ಈವತ್ತಿಗೂ ಚಿತ್ರಗಳಿಲ್ಲದೇ ಇದೆ. ಚಿತ್ರಗಳು ಅವ್ರು ಬರ್ಕೊಟ್ಟಷ್ಟೇ, ಬರ್ಸೋದಾಗಿಲ್ಲ. ಇದನ್ನು ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ವಿದ್ಯೆಗಳು ಅಂತ ನಮ್ಮಲ್ಲಿ ಬೇಕಾದಷ್ಟು ವಿದ್ಯೆಗಳನ್ನು ಪಟ್ಟಿ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಶಿಲ್ಪ ಅನ್ನೋದೊಂದು ವಿದ್ಯೆ. ಇದನ್ನು ಕಲಿಬೇಕಾದ್ದು ಅಂದರೆ ನಮ್ಮ ಹಿರಿಯರು ಮೊದಲೇ ಹೇಳಿದ್ದಾರೆ, ನೀನು ಕಷ್ಟಪಟ್ಟು ಓದಿದ್ರೆ ಶಿಲ್ಪ ಸಿಗುತ್ತೆ, ಇಲ್ಲ ಸಿಗೋಲ್ಲ, ಆಗೋಲ್ಲ ಅಂತ. ನಾವು ಮಹಾಶಿಸ್ತಿನಿಂದ ಶಿಸ್ತುಗಳನ್ನು ಪಟ್ಟಿ ಮಾಡಿಕೊಂಡು ವರ್ಷಗಟ್ಟಲೆ ಕಷ್ಟಪಟ್ಟು ನಾವು ಕಲಿತಾನೇ ಇದ್ದೀವಿ. ಆದರೆ ತಮಾಷೆ ಅಂದರೆ ಶಿಲ್ಪ ಯಾರು ಕಲ್ತಿದ್ದಾರೆ, ಯಾರಿಗೆ ಚೆನ್ನಾಗಿ ಶಿಲ್ಪ ಬರುತ್ತೆ, ಯಾರು ಬರುತ್ತೆ ಅನ್ನೋದನ್ನು ನಾವು ಈಗಲೂ ಅದನ್ನು ಕಷ್ಟಪಟ್ಟು ನೋಡ್ತಾನೇ ಇದ್ದೀವಿ, ಕಲಿತಾನೇ ಇದ್ದೀವಿ, ಕಲಿತಾನೇ ಇದ್ದೀವಿ. ಇದು ಲೆಕ್ಕ. ನಾವು ಮಹಾ ಹೊಸ ಕಾಲದಲ್ಲಿ ಎಲ್ಲವನ್ನು ಕಲಿಯುವಂಥದ್ರಲ್ಲಿ ಇದ್ದೇವೆ. ಆದರೆ ನಮ್ಮ ಸರ್ಕಾರ ಬ್ರಿಟಿಷರನ್ನು ಕಳಿಸಿ ಬಹಳ ವರ್ಷ ಆಗಿದೆ, 1947ರಲ್ಲಿ ಕಳಿಸಿದ್ವಿ, ಇವತ್ತೆಲ್ಲ. ಅವರು ಮಾನ್ಸಾರಕ್ಕೆ PhD degree ಕೊಟ್ಬಿಟ್ರು ಯೂನಿವರ್ಸಿಟಿಯಲ್ಲಿ. ನಮ್ಮಲ್ಲಿ ಈ ದಿನಕ್ಕೂ ಕೂಡ ಯಾವ ಯೂನಿವರ್ಸಿಟಿಯು ಅದನ್ನು ತಗೊಂಡು ನಾನು ಮಾಡ್ತೀನಿ, ನಾನು PhD ಕೊಡ್ತೀನಿ ಅಂತ ಹೇಳೋಲ್ಲ ಅಂತ ಗೊತ್ತಾಯ್ತಲ್ಲ.
ಅದನ್ನು ಗೈಡ್ ಮಾಡಿ ನಾನು ಇಟ್ಕೊಂಡು ಮಾಡ್ತೀನಿ ಅಂತ ಹೇಳೋದು ಬಹಳ ಕಷ್ಟ. ಹೋಗಲಿ, ನಮ್ಮ ಶಿಲ್ಪಿಗಳು ಪಾಠ ಹೇಳಬೇಕಲ್ವ? ನಾವು ಶಿಲ್ಪ ಬಹಳ ದೊಡ್ಡದಾಗಿಟ್ಕೊಂಡು ಅದನ್ನು ಆರಾಧಿಸ್ತಾ ಇರುವಂಥ ಜನ, ಶಿಲ್ಪಿಗಳಿಂದ ಬರುವಂಥ ದೇವತೆಗಳನ್ನ ಅದು ಮಾಡಿ ಕಟ್ಟಿ ಇದು ಮಾಡ್ತೀವಿ. ಎಲ್ಲಿ ನಡೀತಾ ಇದೆ ಗೊತ್ತಾ ಸರ್ ಪಾಠಗಳು? ಅದನ್ನು ಪಾಠ ಹೇಳೋರು ಯಾರು ಗೊತ್ತಾ? ಹಳ್ಳಿಗಳಲ್ಲಿರೋ ಮೇಷ್ಟ್ರುಗಳು, ಶಿಲ್ಪಿಗಳು. ಅವರು ಹೆಚ್ಚು ಹೇಳ್ತಾರೆ ಅಂತ ಯಾರಿಗೂ ಹೆಚ್ಚು ಹೇಳೋಕ್ಕೆ ಹೋಗೋಲ್ಲ. ಒಂದು ಪುಸ್ತಕ ಕೂಡ ಪೂರ್ತಿ ಇರೋಲ್ಲ ಅವರಲ್ಲಿ. ಅಂದರೆ ನಾವು ವಿದ್ಯೆಯನ್ನು ಗೌರವಿಸುವಂಥ ಜನ, ವಿದ್ಯೆಯನ್ನೇ ದೇವರು ಅಂತ ಸರಸ್ವತಿ ಅಂತ ಮಾಡಿ ಪೂಜೆ ಮಾಡೋ ಜನ. ಅಂಥ ಜನ ಶಿಲ್ಪವನ್ನು ಇಟ್ಕೊಂಡಿರೋದು ಕಂಡು ಕಾಣದ ಹಾಗೆ, ಹೇಳಿ ಹೇಳಿದ ಹಾಗೆ. ಅಂದರೆ ನಮ್ಮ ಸರ್ಕಾರ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮಹಾಜನತೆ, ಅದಕ್ಕಿಂತ ಹೆಚ್ಚಾಗಿ ಧರ್ಮಪ್ರಭುಗಳು ಶಿಲ್ಪಕ್ಕೆ ಕೊಟ್ಟಿರೋ ಬೆಲೆ ಗೊತ್ತಾ? ಇದು ನಾನು 21ನೇ ಶತಮಾನದಲ್ಲಿ ಹೇಳ್ತಾ ಇದ್ದೀನಿ. ಅಂದರೆ ನಾವು ಎಷ್ಟು ದೊಡ್ಡ ಬುದ್ಧಿವಂತರು, ಶಿಲ್ಪವನ್ನು ಶಾಸ್ತ್ರವನ್ನು ಇಟ್ಕೊಂಡು ಬೆಳೆದು ಬಂದ ಜನ. ಇದು ಎಷ್ಟು ಜನಕ್ಕೆ ಗೊತ್ತಿದೆ ಸರ್? ಯಾಕೆ ಗೊತ್ತಾಗಲಿಲ್ಲ? ಈ ವಿಷಯ ಹೇಳಬೇಕು ನಾನು. ಪ್ರಸನ್ನ ಕುಮಾರಾಚಾರ್ಯರು 1934ಕ್ಕೆ ಪುಸ್ತಕ ತಗೊಂಡದ್ದು. ಆ ಕಾಲಕ್ಕೆ ಪುಸ್ತಕ ಟೆಕ್ಸ್ಟ್ ಇರಲಿಲ್ಲ. ಆಮೇಲೆ ಟೆಕ್ಸ್ಟ್ ಆಯಿತು. ಟೆಕ್ಸ್ಟ್ ಆದ ಮೇಲೆ ನಮ್ಮ ಸರ್ಕಾರದ ನಿಯಮ ಇದೆ, ಏನು ಗೊತ್ತಾ? ಇದು ಬೇಕಾಗೋಲ್ಲ ಅಂತ ಬೇಕಾಗುವಂಥ ಪುಸ್ತಕ ವಿಶೇಷ ಅಲ್ಲ, ಇದನ್ನು ನಾವು ಹಳ್ಳಿಗಳಲ್ಲಿ ಕಲಿಯುವಂಥದ್ದು, ದೊಡ್ಡ ವಿದ್ವಾಂಸರ ತನಕ ಹೋಗುವಂಥದ್ದಲ್ಲ ಅಂತ ಹೇಳಿ ITI grade ಗೊತ್ತಾ ಸರ್ ನಿಮಗೆ? ITI ಅಂದರೆ ಎಂಜಿನಿಯರಿಂಗ್ ಅಲ್ಲ, ಅದಕ್ಕಿಂತ ಕಡಿಮೆ. ಅದಕ್ಕೆ ಇಟ್ಕೊಂಡು ITI ಸ್ಕೇಲಲ್ಲಿ ಇಟ್ಕೊಂಡು ಪಾಠ ಮಾಡೋದು ಬಹಳ ದಿನ ನಡೆದಿದೆ ಇದು. ಕೊನೆಗೆ ಒಂದು ವಿಶೇಷವಾಯಿತು. ಏನು ಅಂದರೆ ಏನೋ ನನಗೊಂದು ಹುಚ್ಚು, ಅದು ಬೇಕು ಇದು ಬೇಕು ಅಂತ ಕೇಳೋದಕ್ಕೆ ಕೇಳೋಗು ಇದರಲ್ಲಿ ಏನಾಯಿತು, ಇದು ದಯವಿಟ್ಟು ಸುಲಭವಾಗಿ ಏನೋ ಒಂದು ಕಾಗದ ಇದೆ, ಆ ಕಾಗದ ಇದಾಗತ್ತೆ ಅಂತ ಅನ್ಕೋಬೇಡಿ. ಶಾಸ್ತ್ರಗಳು ಬೆಳೀಬೇಕಾದ್ರೆ ಶಾಸ್ತ್ರದಲ್ಲಿ ಇರೋದಕ್ಕೆ ಬೇಕಾದಷ್ಟು ವಿಷಯಗಳಿದೆ, ಅವು ಸಮಕಾಲೀನವಾದವೂ ಕೂಡ ಇದೆ. ನಾವು ಕಲಿಬೇಕಾದ್ದಿದೆ. ನಾವು ಕಲಿಬೇಕಾದ್ದೊಂದೇ ನಮ್ಮ ಮಕ್ಕಳು ಕಲಿಬೇಕಾದ್ದಿದೆ.
ಇಂತಹ ಒಂದು ಮಹತ್ತರವಾದ ವಿಷಯದಲ್ಲಿ ಐದು ಆಯ್ಕೆ ಮಾಡಿಕೊಂಡು ನಾನೇ ಹಸ್ತಪ್ರತಿ ತಜ್ಞ ಹಸ್ತಪ್ರತಿಯಿಂದ ಹಸ್ತಪ್ರತಿಗಳು ಗೊತ್ತು, ಹಸ್ತಪ್ರತಿಗಳು ನನ್ನಲ್ಲೂ ಇದೆ. ಈ ರೀತಿ ಇರುವಂಥ ಒಂದು ದೊಡ್ಡ ಕೆಲಸವನ್ನು ಗುರುತಿಸಿರುವಂಥ ವಿಶ್ವವಿದ್ಯಾಲಯಕ್ಕೆ ನಾನು ವಂದನೆ ಸಲ್ಲಿಸ್ತೇನೆ. ಬೇಕಾದಷ್ಟು ತೊಂದರೆ, ಬೇಕಾದಷ್ಟು ಕೆಲಸ ಮಾಡುವಷ್ಟಿದೆ, ಕೆಲಸ ನಮ್ಮ ಶಕ್ತಿ ಮೀರಿ ಮಾಡುವಂಥದ್ದಿದೆ. ಇಂಥ ಕೆಲಸ ನಡೀಲಿ. ಇದು ನಡೆಯೋದ್ರಿಂದ ಜನತೆಗೆ ಒಳ್ಳೆಯದಾಗತ್ತೆ, ಜನತೆಗೆ ಹೊಸ ಆಯಾಮಗಳು, ಹೊಸ ಇದು ಸಿಗುತ್ತೆ. ಇಂಥದ್ದು ಹೆಚ್ಚು ಹೆಚ್ಚು ಸಿಗಲಿ ಅಂತೇಳಿ ನಾನು ಹೆಚ್ಚು ಸಮಯ ತಗೊಳ್ಳದೆ ಇಲ್ಲಿಗೆ ಮುಗಿಸಿ ಇದಕ್ಕೆ ಶುಭ ಕೋರ್ತೇನೆ. ನಮಸ್ಕಾರ.
ತಾಲೂಕಿನಲ್ಲಿ ಹುಟ್ಟುತ್ತಾರೆ. ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣದ ನಂತರ ಮೈಸೂರು ವಿಶ್ವವಿದ್ಯಾನಿಲಯದಿಂದ BSc, ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ 7 ಮಕ್ಕಳ ಸಾಹಿತ್ಯ ಪುಸ್ತಕಗಳನ್ನು, ವಿಜ್ಞಾನ ಸಾಹಿತ್ಯ, ಸಣ್ಣ ಕಥೆ, ಕಾದಂಬರಿ ಹಾಗೂ ಅನುವಾದ ಸಾಹಿತ್ಯದ ಸಾಹಿತ್ಯದಲ್ಲಿ ಹೆಸರು.
ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಇಂದಿನ ಹಸ್ತ ಜ್ಞಾನವೃದ್ಧರು, ಬಹುಭಾಷಾ ಪಂಡಿತರು ಆಗಿರ್ತಕ್ಕಂಥ ಜ್ಞಾನಾನಂದರವರೇ ಹಾಗೂ ಈ ಒಂದು ಕಾರ್ಯಕ್ರಮದ ಪರಮ ಪೂಜ್ಯ ಶ್ರೀ ರಾಮಚಂದ್ರ ಮಹಾಸ್ವಾಮಿಗಳಲ್ಲಿಯೂ ಸಹ ಡಾಕ್ಟರ್ DV Parashu ಹಸ್ತಪ್ರತಿ ವ್ಯಾಸಂಗ 24 ಅಂತಕ್ಕಂಥ PB ಬಡಿಗೇರವರೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ವೀರೇಶ್ ಬಡಿಗೇರವರೇ, ಹಂಪಿ ವಿಶ್ವವಿದ್ಯಾಲಯದ ಎಲ್ಲ ಮುಖ್ಯ ಬಹಳಷ್ಟು ಬಹಳಷ್ಟು ಮಠ ಮಂದಿರದಲ್ಲಿ ಉಳಿದು ಹೋಗಿದೆ. ಅದನ್ನು ಈ ಹೆಚ್ಚು ಬೆಳಕಿಗೆ ತಂದಿರತಕ್ಕಂಥದ್ದಂದ್ರೆ ಈ ನಮ್ಮ ಕರ್ನಾಟಕದಲ್ಲಿ ವಿದ್ಯಾಲಯ ಅಂತಕ್ಕಂದ್ರೆ ಬಹಳ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಯಾಕೆಂತಂದರೆ ಇದನ್ನು ಹಸ್ತಪ್ರತಿ ವಿಭಾಗವನ್ನು ಹುಟ್ಟು ಹಾಕಿದವರು ಯಾರಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನಮ್ಮೂರೇ ಆಗಿರ್ತಕ್ಕಂಥ ಚಂದ್ರಶೇಖರ್ ಕಮ್ಮಾರ್ ಅವರು.
88 ವರ್ಷ ಇರ್ಬೋದು ಜ್ಞಾನಾನಂದ ಅವರಿಗೆ. ಹಿಂದೆ ನಮ್ಮ ಮಠದ್ದೇ ಒಂದು ಪುಸ್ತಕ ಅವರೇ ಬರ್ದಾರ 86ರೊಳಗೆ, ಮೂರು ಜಾವಲೀಶ್ವರ ಚರಿತ್ರೆ ಅಂತೇಳಿ.
ಅದಕ್ಕೆ ಇದು ಹಸ್ತಪ್ರತಿ ವಿಭಾಗ ಇದಲ್ಲ, ಇದು ಹಂಗೆ ಬೆಳೆಸ್ಕೋತ ಹೋದ್ ಉಳಿದು ಬಿಡ್ತದೆ. ಮುಂದಿನ ನಮ್ಮ ಪೀಳಿಗೆಗೆ ಒಂದು ಆಧಾರಗಳಾಗಿಬಿಡ್ತವೆ. ಎಷ್ಟೋ ಮನೆಗೆ ಹೋಗ್ಯಾವ ಈಗ.
ಧನ್ಯವಾದ. ಹಂಪಿ ಇವರಿಗೆ ಈಗ ಸಮ್ಮೇಳನದ ಪರವಾಗಿ ಗೌರವ ಸನ್ಮಾನ. ಶ್ರೀ ದತ್ತಾತ್ರೇಯ ವಿಶ್ವಕರ್ಮ ಕಲಬುರ್ಗಿ ಅವರು ಈ ದಿನದ ಹಾಗೆ ನಮ್ಮ ಹಸ್ತಪ್ರತಿ ಅಖಿಲ ಕರ್ನಾಟಕ ಹಸ್ತಪ್ರತಿ ಡಾಕ್ಟರ್ ಜಿ ಜ್ಞಾನಾನಂದ ಸರ್ ಅವರಿಗೆ ಶ್ರೀ ದತ್ತಾತ್ರೇಯ ವಿಶ್ವಕರ್ಮ ಕಲಬುರ್ಗಿ ಅವರಿಂದ ಗೌರವ ಸನ್ಮಾನ ನಡೀತಾ ಇದೆ. ಡಾಕ್ಟರ್ ವೀರೇಶ್ ಬಡ್ಗಿ ಸರ್ ಅವರಿಗೆ ಗೌರವ ಸನ್ಮಾನ ಮಾಡ್ತಾರೆ.
ಮತ್ತೆ ಜ್ಞಾನ ಜೊತೆ ಜೊತೆಯಾಗಿ ಸಾಗಿರೋದನ್ನ ನಾವು ಗಮನಿಸಬಹುದು. ಈ ಹಸ್ತಪ್ರತಿ ನಮ್ಮ ಜ್ಞಾನ ಮೂಲದ ಆಕರಗಳು. ನಮ್ಮ ಪ್ರಾಚೀನರು ತಮ್ಮ ತಿಳುವಳಿಕೆಯನ್ನ ಮುಂದಿನ ತಲೆಮಾರಿಗೂ ತಿಳಿಸಬೇಕು ಅನ್ನೋ ಉದ್ದೇಶದಿಂದ ಬರವಣಿಗೆಯ ವಸ್ತುಗಳನ್ನು ಆಧರಿಸಿ ಬರೆದವರು. ಆದರೆ ನಮ್ಮ ಅರಿವಿನ ತಿಳಿವಿನ ಕೊರತೆಯಿಂದ ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ, ಇದನ್ನೆಲ್ಲ ಮೂಲೆ ಗುಂಪು ಮಾಡ್ತಾ ಇದ್ದೇವೆ. ಹೀಗೆ ಇವನ್ನೆಲ್ಲ ನಾವು ನಿರ್ಲಕ್ಷಿಸಿರುವುದರಿಂದಲೇ ನಮಗೆ ನಮ್ಮ ಸಾಹಿತ್ಯ ಚರಿತ್ರೆಯಲ್ಲಿ ಅನೇಕ ಕೃತಿಗಳು ಇನ್ನೂ ನಮಗೆ ಕೈಗೆ ದೊರಕಿಲ್ಲ, ಅನೇಕ ಕವಿಗಳು ನಮಗೆ ದೊರಕಿಲ್ಲ, ಅನೇಕ ಕೊಂಡಿಗಳು ಏನಿವೆ ಸಾಹಿತ್ಯ ಚರಿತ್ರೆಯ ರಚನೆಯಲ್ಲಿ ನಮಗೆ ತೊಡಕುಂಟು ಮಾಡುವಂಥ ಕೊಂಡಿಗಳು, ಅವನ್ನ ಬೆಸೆಯೋದಕ್ಕೆ ನಮಗೆ ಇವತ್ತು ಆಕರಗಳು ಸಿಗ್ತಾ ಇಲ್ಲ. ಇವತ್ತು ಏನಾಗಿದೆ, ಜ್ಞಾನವನ್ನು ಗಳಿಸುವ ಮೂಲಗಳು ಬೇರೆ ಬೇರೆ ಆಗಿರೋದ್ರಿಂದ ಇವತ್ತು ಪ್ರಾಚೀನರಿಗೆ ಇದ್ದಷ್ಟು ಕಷ್ಟ ಇವತ್ತು ನಮಗಿಲ್ಲ, ನಮ್ಮ ತಲೆಮಾರಿಗಿಲ್ಲ ಜ್ಞಾನವನ್ನ ತಿಳಿಯೋದಕ್ಕೆ.
ಇನ್ನೊಂದು ಸುಳ್ಳಣ್ಣ, ಇನ್ನೊಂದು ವಾಟರ್ ಬಾಟಲ್.